ಇದು ಕೆಂಗೇರಿ ವಾಹಿನಿ ನಾನು ನಿಮಶಾ ಸ್ನೇಹಿತರೆ ನಮ್ಮ ಹೆಜ್ಜೆ ಯಶಸ್ಸಿನ ಕಡೆ ಸಾಗಿದರೆ ಅದಕ್ಕೆ ಮೂಲತಃ ಕಾರಣಕರ್ತರು ನಮ್ಮ ತಂದೆ ತಾಯಿಯರು ತದನಂತರ ಬರುವುದೆಂದರೆ ಅದೇ ನಮ್ಮ ಶಿಕ್ಷಕರು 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 ಇಂಥ ಶಿಕ್ಷಕರನ್ನ ಗೌರವ ಸಲ್ಲಿಸುವ ನಿಟ್ಟಿನಲ್ಲಿ ಬೆಂಗಳೂರಿನ ಫ್ಲ್ಯಾಶ್ ಬ್ಯಾಕ್ ಈವೆಂಟ್ಸ್ ಮತ್ತು ಅವರ ತಂಡದ ವತಿಯಿಂದ ಒಂದು ಅದ್ಭುತವಾದ ಒಂದು ಕಾರ್ಯಕ್ರಮ ಅದ್ದೂರಿಯಾದ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು ಸಾಕಷ್ಟು ಕ್ಷೇತ್ರಗಳಲ್ಲಿ ಸಾಕಷ್ಟು ವಿಷಯಗಳಲ್ಲಿ ಹಾಗೂ ಬೆಂಗಳೂರಿನ ವಿವಿಧ ಶಾಲಾ ಕಾಲೇಜುಗಳ ಶಿಕ್ಷಕರಿಗೆ ಇಲ್ಲಿ ಆಹ್ವಾನಿಸಿ ಸನ್ಮಾನಿಸಿ ಗೌರವಿಸಲಾಯಿತು ಸಾಕಷ್ಟು ಗಣ್ಯರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು ಮಂಜುನಾಥ್ ಸರ್ ಹಾಗೂ ನಾರಾಯಣಸ್ವಾಮಿ ಸರ್ ಹಾಗೂ ಪ್ರಶಾಂತ್ ಸಂಬರ್ಗಿಯವರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸಿ ಎಲ್ಲ ಶಿಕ್ಷಕರನ್ನು ಶುಭ ಹಾರೈಸಿದರು ಪ್ರಶಾಂತ್ ಸಂಬರ್ಗಿಯವರು ಕೂಡ ಇದರ ಕುರಿತು ಒಂದಿಷ್ಟು ಮಾತನಾಡಿದ್ದಾರೆ ಹಾಗೂ ಸಾಕಷ್ಟು ಶಿಕ್ಷಕರು ಸನ್ಮಾನವನ್ನು ಸ್ವೀಕರಿಸಿದ ನಂತರ ನಮ್ಮೊಂದಿಗೆ ಮಾತನಾಡಿದ್ದಾರೆ ಇದರ ಕುರಿತಾದ ಒಂದಿಷ್ಟು ವರದಿ ಇಲ್ಲಿದೆ A teacher is hard. So now that is the noblest work. These singers who are very very nearer to the God as Father has said it by singing because they are singing with their soul and they are reaching the God and the way how their eyes are focused, their heart is completely filled with joy, and their vocal parts are coming out in such a way, they will be immortalized themselves. They will be singing as if. The Muhammad Rafi is here, kishor Kumar is here, Mangeshkar is here, Ishwari is here, and we can see through their voices all those big, big guys whom we have been enjoying all these six decades. and am 66, no worry about it. So, age is a, just a matter of her number. So, all these six years, six decades, we have seen all those stalwarts, and we can see within this wall, all those progress assembled here along with the galaxy of the stars of the teachers who are assembled here. And it is something like. media, Instagram, social media and uh, things like that. If 2020 August 9th. Raids and arrest of Sandalwood people drug dealers were not happened by the police the citizens of karnataka never knew that these kind of things would happen and i salute we were just complaining on behalf of an association called ravishankar Ashram, where drug addiction was happening my complaint was in 2017 but the action taken by the police was tremendous hats off to you sir and even today every time there is a song on drug or there is an event there is a film that speaks about drugs police note, calls them and sends a notice you're sending a wrong message to the society. Delete the song in the movie or delete the song in the YouTube. That's the kind of tolerance the police department has got. I have two senior officers here and I salute to them for bringing such a great awareness. Catching a thief, murder is one part, but keeping the society clean, keeping the youths happy is one major thing. And that the youth, uh, youth is shaped by youth teachers ಐ ವಾಂಟ್ ಅವೇರ್ನೆಸ್ ಆಫ್ ಡ್ರಗ್ಸ್ ಯುನೈಟೆಡ್ ಫ್ಯಾಮಿಲಿ ವೆರಿ ವೆರಿ ಇಂಪಾರ್ಟೆಂಟ್ ರೋಲ್ ದಟ್ ಟೀಚರ್ಸ್ ಪ್ಲೇ ಲಾಡ್ ಆಫ್ ವಿಡಿಯೋಸ್ ಇವತ್ತು ನನ್ನೊಂದಿಗೆ ಒಂದು ಟಿವಿ ಪ್ಯಾನಲಿಸ್ಟು ಹಾಗೂ ಹೀರೋ ಅಂತ ಇರುವಂತ ನಮ್ಮ ಪ್ರಶಾಂತ್ ಸಂಬರ್ಗಿ ಸರ್ ಇದಾರೆ ಸರ್ ಮೊಟ್ಟ ಮೊದಲಾಗಿ ನಮಸ್ಕಾರ ನಮಸ್ಕಾರ ಎಲ್ಲರಿಗೂ ಹೊಸ ಹೊಸ ಶುಭಾಶಯಗಳು ಇವತ್ತು ನಾವೆಲ್ಲ ಫ್ಲಾಶ್ ಬ್ಯಾಕ್ ಈವೆಂಟ್ಸ್ ಆರ್ಗನೈಸ್ ಮಾಡಿರ್ತಕ್ಕಂಥ ಬೆಸ್ಟ್ ಟೀಚರ್ಸ್ ಅವಾರ್ಡ್ಗೆ ಕರೆದರು ಒಂದು ಮೆಲ್ಇಿ ಪ್ರೋಗ್ರಾಮ್ ಇತ್ತು ಬೆಂಗಳೂರಿನ ಅನೇಕ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಅಧ್ಯಾಪಕರಾಗಿರ್ತಕ್ಕಂಥ ಅನೇಕರನ್ನು ಗುರುತಿಸಿ ಅವರಿಗೆ ಸನ್ಮಾನ ಮಾಡುವ ಕಾರ್ಯಕ್ರಮ ಇವತ್ತಿತ್ತು ಬೇರೆ ಬೇರೆ ಶಾಲೆಗಳಲ್ಲಿ ಕಾಲೇಜುಗಳಲ್ಲಿ ಮೂವತ್ತು ವರ್ಷ ಮೂವತ್ತೈದು ವರ್ಷ ಶ್ರಮಿಸಿ ಸೇವೆ ಸಲ್ಲಿಸಿರ್ತಕ್ಕಂಥ ಸಮಾಜಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಯನ್ನು ಅವ್ರು ಗುರ್ತು ಮಾಡಿ ಇವತ್ತು ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಮಾಡತಕ್ಕಂಥ ಕಾರ್ಯಕ್ರಮ ತುಂಬ ಅದ್ಭುತವಾಗಿತ್ತು ಚಂದವಾಗಿ ಬಂದಿತ್ತು ತುಂಬ ಹಿರಿಯ ಪೊಲೀಸ್ ಅಧಿಕಾರಿಗಳು ಬಂದಿದ್ರು ನಾನು ಇದ್ದೆ ಎಲ್ಲ ಪ್ರಶಸ್ತಿ ವಿಜೇತರಿಗೆ ಅಭಿನಂದನೆಗಳು ನಮಸ್ಕಾರ ಸರ್ ತಮಗೆ ಶಿಕ್ಷಕರಂದರೆ ಮೊಟ್ಟ ಮೊದಲೇದಾಗಿ ಸೊ ಎಲ್ಲರೂ ಒಬ್ರು ಫೇವ್ರೇಟ್ ಶಿಕ್ಷಕರಂತ ಹೇಳ್ತಾರೆ ತಮ್ಗೆ ಯಾರು ಫೇವ್ರೇಟ್ ಆಗಿರಲಿಲ್ಲ ಸರ್ ಮೊದಲನೇದಾಗಿ ನನ್ನ ಅಕ್ಕ ಮೊದಲೇ ಶಿಕ್ಷಕಿ ಅದಾದ ನಂತರ ನಾನು ಓದ ಓದಿದ ಒಂದರಿಂದ ನಾಲ್ಕನೇ ತರಗತಿ ಮಾರಿಸ್ ಹೈಸ್ಕೂಲ್ ಮಾಯಾಲಿಕ ವಲದಲ್ಲಿ ತೆರೆಸಾ ಅಂತಿದ್ರು ಅವರು ನನಗೆ ಮೊದಲನೇ ಶಿಕ್ಷಕಿ ಅದಾದ ನಂತರ ಐದನೇ ಕ್ಲಾಸರಿಂದ ಹತ್ತನೇ ಕ್ಲಾಸ್ವರೆಗೂ ರಮಾ ಮೇಡಮ್ ಅಂತಿದ್ರು ಅವರು ಅವ್ರ ಮಗನ ಹೆಸರು ಪ್ರಶಾಂತ್ ಆದ್ದರಿಂದ ನನ್ನನ್ನು ತುಂಬ ಪ್ರಶಾಂತ್ ಪ್ರಶಾಂತ್ ಅಂತ ಕರೀತಾಯಿದ್ರು ಸೊ ಆ ನೇಮ್ಗೋಸ್ಕರ ಅವ್ರಿಗೆ ಫೇವರೇಟ್ ಆಗಿದೆ ರಮಾಮಸ್ಸು ಹೀಗೆ ಅನೇಕರು ಗುರುಗಳು ಬಂದಿದ್ದಾರೆ ಜೀವನದಲ್ಲಿ ಯಾವುದೇ ಗುರಿ ಇರಬೇಕಾದ್ರೆ ಗುರುಗಳು ಇರಬೇಕು ಎಲ್ಲ ಗುರುಗಳಿಗೆ ಇಲ್ಲೇ ನಮನವನ್ನು ಸಲ್ಲಿಸುತ್ತಾ ನಮಗೆ ಕೊಟ್ಟಿರ್ತಕ್ಕಂಥ ಆಗಿನ ವಿದ್ಯಾಭ್ಯಾಸ ಈಗ ನಾವೇನು ಸದೃಢವಾಗಿ ಸಮಾಜಕ್ಕೆ ಸೇವೆ ಸಲ್ಲಿಸ್ತಾ ಇದ್ದೀವಿ ಎಲ್ಲ ನಿಮ್ಮ ಕೊಡುಗೆ ಅಂತ ಹೇಳಿ ಆ ಗುರುಗಳಿಗೆ ಇಲ್ಲೇ ನಮಸ್ತಾ ಇದ್ದೀವಿ ಚೊಪ್ಪದಾಗಿ ಚಿಕ್ಕದಾಗಿ ಮಾಡಿದ್ರೂ ತುಂಬ ಸಾಂಪ್ರದಾಯಿಕವಾಗಿ ಒಂದು ಅರ್ಥಪೂರ್ಣವಾಗಿ ಮಾಡಿರ್ತಕ್ಕಂಥ ನವೀನ್ ಜೇಕಬ್ ಅವರು ಈ ಕಾರ್ಯಕ್ರಮ ಅಜಯ್ ಆಗಿರ್ಬೋದು ಫ್ಲಾಶ್ ಬ್ಯಾಕ್ ಇವೆಂಟ್ಸ್ ಆಗಿರ್ಬೋದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಮುಂದಿನ ದಿನಗಳಿಗೆ ದೇವರು ಭಗವಂತ ಅವರಿಗೆ ಶಕ್ತಿ ಕೊಟ್ಟು ದೊಡ್ಡ ದೊಡ್ಡ ಸಮಾರಂಭಗಳನ್ನು ಮಾಡಿ ಈ ಥರ ಜನರಿಗೆ ಸಮಾಜದಲ್ಲಿ ಸೇವೆ ಮಾಡುವುದನ್ನು ಗುರುತಿಸುವ ಹಕ್ಕು ಮತ್ತು ಶಕ್ತಿ ಅವರು ಬರಲಿ ಅಂತ ವಿಶಿಂಗ್ ದಮ್ ಆಲ್ ದ ಬೆಸ್ಟ್ ವಂಡರ್ಫುಲ್ ಪ್ರೋಗ್ರಾಮ್ ಜೇಷ್ಠ ಥ್ಯಾಂಕ್ ಯು ಓಕೆ ಸನ್ಮಾನವನ್ನು ಸ್ವೀಕರಿಸಿದ ಒಂದಿಷ್ಟು ಅತಿಥಿಗಳು ಹಾಗೂ ಪ್ರಾ ಪ್ರಾಧ್ಯಾಪಕರುಗಳು ನನ್ನೊಂದಿಗಿದ್ದರೆ ಅವರೊಂದಿಗೆ ನೇರವಾಗಿ ಮಾತನಾಡಿಕೊಳ್ಳಿ ಮತ್ತೆ ನಮಸ್ಕಾರದಾಗಿ ತಮಗೆ ಶುಭವಾಗಿ ತೊಂದರೆಗಳು ಹಾಗೆ ತಮ್ಮ ಪರಿಚಯ ಒಂದೆಸು ಬಾಬು ಮೈಕಲ್ ಅಂತ ರಿಷಬ್ ಪಾಟಂ ಶಾಲೆಯ ಕನ್ನಡ ಎಚ್ ಓ ಡಿ ಹಾಗೆ ಸ್ಕೌಟ್ ಮಾಸ್ಟರ್ ಕೂಡ ಹಾಗೆ ಐ ಸಿ ಎಸ್ ಸಿ ಎಕ್ಸಾಮ್ ಕಂಪ್ಲೀಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಸುಮಾರು ಇಪ್ಪತ್ತು ಅವರು ನನ್ನ ಅನುಭವ ಅಂದರೆ ಗೊತ್ತಿದೆ ಐ ಸಿ ಎಸ್ ಸಿ ಮತ್ತು ಸಿ ಬಿ ಎಸ್ ಸಿ ಸ್ಕೂಲಲ್ಲಿ ಕನ್ನಡ ಭಾಷೆಯನ್ನು ಕಲಿಸೋದು ಬಹಳ ಕಷ್ಟ ಅಂತ ಸರ್ಕಾರದ ಟೂ ತೌಸಂಡ್ ಫಿಫ್ಟೀನಲ್ಲಿ ಒಂದು ಆ್ಯಕ್ಟ್ ಪಾಸ್ ಮಾಡಿ ಕನ್ನಡವನ್ನು ಕಂಪಲ್ಸರಿ ಕಲಿಬೇಕು ಪ್ರಥಮ ಭಾಷೆಯಾಗಿ ಅಥವಾ ದ್ವಿತೀಯ ಭಾಷೆಯಾಗಿ ಕಲಿಬೇಕು ಅಂತ ಮಾಡಿದ್ದಾರೆ ಅದನ್ನು ಟೂ ತೌಸಂಡ್ ಸೆವೆಂಟೀನಿಂದ ಜಾರಿಗೆ ತಂದಿದ್ದಾರೆ ಅದು ಒಳ್ಳೆಯ ಕೆಲಸ ಮಾಡಿದ್ದಾರೆ ಇದರಿಂದ ಎಷ್ಟೋ ಕನ್ನಡಿಗರು ಉದ್ಯೋಗ ಸಿಗ್ತಾ ಇದೆ ಮಕ್ಕಳು ಕನ್ನಡ ಕಲಿಯೋದರ ಆಸಕ್ತಿ ತೋರಿಸ್ತಾ ಇದ್ದಾರೆ ಕನ್ನಡವೇ ಮಾಯ ಆಗುವಂತಹ ಸಂದರ್ಭದಲ್ಲಿ ಮತ್ತೆ ಕನ್ನಡ ಮತ್ತೆ ಕೊಟ್ಟಿದ್ದೀನಿ ಕನ್ನಡ ಭಾಷೆಯನ್ನು ಕಲಿತಾ ಇದ್ದಾರೆ ಕನ್ನಡ ಬೆಳೆಯಲ್ಲಿ ಕನ್ನಡವನ್ನು ಉಳಿಸೋಣ ನಾವೆಲ್ಲ ಸೇರಿ ನನ್ನೆಲ್ಲರ ಕಾರ್ಯಕ್ರಮದ ಆಯೋಜಕರಿಗೆ ಏನು ಹೇಳಿದ್ರೆ ವಿಶೇಷ ನಿಜವಾದ ನವೀನ್ ನಮ್ಮ ಸಹೋದ್ಯೋಗಿ ಹಾಗೆ ಅಜಯ್ ಕುಮಾರ್ ಕೂಡ ನನಗೆ ಗೊತ್ತಿರಲಿಲ್ಲ ಇಷ್ಟು ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡ್ತಾರೆ ಅತ್ಯುತ್ತಮವಾದ ಕಂತ ಮಾತುಕತೆ ಅವ್ರು ನಾವು ಕೂಡ ಒಂದು ಸಾಮಾನ್ಯ ಕಾರ್ಯಕ್ರಮ ಅಂದ್ಕೊಂಡ್ರೆ ಆದರೂ ಕರೆದು ನಮ್ಗೆ ಈ ಥರ ಸನ್ಮಾನ ಮಾಡಿದ್ರು ಬಹಳ ಸಂತೋಷ ಮಾಡಿದೆ ಅವರ ಕಾರ್ಯಕ್ರಮ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೆಯಲಿ ಮತ್ತು ಒಳ್ಳೆ ಒಳ್ಳೆ ಪ್ರೋಗ್ರಾಮ್ಗೆ ನಾವು ಕೂಡ ಪ್ರೋತ್ಸಾಹ ಕೊಡ್ತೀವಿ ನಾನು ಅವರಿಗೆ ತಿಳಿಸ್ತೇನೆ ಧನ್ಯವಾದಗಳು ತುಂಬಾ ಧನ್ಯವಾದಗಳನ್ನ ಸಲ್ಲಿಸ್ತಾ ಈ ಒಂದು ಬ್ಯಾಂಗ್ಳೂರ್ ಬ್ಯಾಂಗ್ಳೂರ್ ಬೆಸ್ಟ್ ಟೀಚರ್ ಅನ್ನೋದು ಒಂದು ಬಹಳ ಖುಷಿ ಅನ್ಸುತ್ತೆ ನಾನು ಇದುವರೆಗೂ ಸುಮಾರು ಸನ್ಮಾನನ ಮತ್ತೆ ಅವಾರ್ಡ್ಗಳನ್ನ ಸ್ವೀಕರಿಸಿದ್ದೀನಿ ಆದ್ರೆ ಇದು ಬ್ಯಾಂಗ್ಳೂರ್ ಬೆಸ್ಟ್ ಟೀಚರ್ ಅನ್ನೋದು ಒಂದು ಬಹಳ ಆಗುತ್ತೆ ಯಾಕಂದ್ರೆ ನಾವು ನಮ್ಮ ಒಂದು ಹೋಮ್ ಟೌನ್ ಅಲ್ಲಿ ನಾವು ಇದನ್ನ ತಗೊಳ್ತಾ ಇರೋದು ಇದು ನನಗೆ ಮಾತ್ರ ಸಲ್ಲಿದ್ದಲ್ಲ ಇದು ಎಲ್ಲಾ ಶಿಕ್ಷಕಿಯರಿಗೂ ಯಾರ್ಯಾರು ರೀಚ್ ಆಗಿಲ್ಲ ಅವ್ರಿಗೆಲ್ಲ ನಮ್ಮ ನಮ್ಮ ಪರವಾಗಿ ಅವ್ರಿಗೆ ಸಲ್ಲಿದಂಗೆ ಇದೆ ಸರ್ ತುಂಬಾ ಖುಷಿ ಅನ್ಸುತ್ತೆ ಈ ತರ ಈ ನವೀನ್ ಸರ್ ಮಿಸ್ಟರ್ ನವೀನ್ ಸರ್ ಮತ್ತೆ ಈವೆಂಟ್ಸ್ ಫ್ಲಾಶ್ ಬ್ಯಾಕ್ ಈವೆಂಟ್ಸ್ ಅವರಿಗೆ ನಾನು ತುಂಬಾ ಧನ್ಯವಾದಗಳನ್ನ ಹೇಳಿ ಬಯಸ ಹೇಳಕ್ ಬಯಸ್ತಾ ಇದ್ದೀನಿ ಸರ್ ಸನ್ಮಾನವನ್ನು ಸ್ವೀಕರಿಸಿದ ಸಾಕಷ್ಟು ಸರ್ ನೋಡಿ ಇವಾಗ ಒಂದು ಹೆಣ್ಮಕ್ಳು ಹೊರಗಡೆ ಹೋಗ್ಬೇಕಂದ್ರೆ ನಮ್ಗೆ ಬಹಳ ಭಯ ಇರುತ್ತೆ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಮ್ಗೆ ನಮ್ಗೆ ಏನಾದ್ರು ಏನಾದ್ರು ಪ್ರಾಬ್ಲಮ್ಸ್ ಆಗ್ಬೋದು ಅಂತ ಇವಾಗ ನಮ್ಗೆ ಇಂತ ಪೊಲೀಸ್ ಪೀಪಲ್ ಬಂದು ನಮ್ಗೆ ಇಷ್ಟು ತುಂಬಾ ಮೋಟಿವೇಟ್ ಮಾಡಿ ತುಂಬಾ ವರ್ಡ್ಸ್ ತುಂಬಾ ಎಫೆಕ್ಟಿವ್ ಆಗಿ ಮಾತಾಡಿದ್ರು ಸರ್ ಸೊ ಇಂತ ಗಣ್ಯರ ಮುಂದೆ ನಾವು ಇರೋದು ನಮ್ಗೆ ತುಂಬಾ ಗೌರವ ಅನ್ಸುತ್ತೆ ಅವ್ರ ಕೈಯಿಂದ ನಾವು ಸನ್ಮಾನ ಸ್ವೀಕರಿಸಿದ್ರು ತುಂಬಾನೇ ಹೆಮ್ಮೆ ಅನ್ಸುತ್ತೆ ಇವರೆಲ್ಲ ನಮ್ಮ ಜೊತೆಯಲ್ಲಿದ್ದಾರೆ ಅಂದ್ರೆ ನಾವು ಇನ್ನೂ ಒಂದಷ್ಟು ಒಳ್ಳೆ ಕೆಲಸಗಳನ್ನ ಮಾಡುವಂತ ಶಕ್ತಿನ ನಮಗೆ ತುಂಬಿದ್ದಾರೆ ಸರ್ ಇವರು ಈ ದಿನ ಅದನ್ನು ಗುರುತಿಸಿ ಒಂದು ನಮಗೆ ಒಂದು ಅನುಮಾನ ಮಾಡಿದ ಶಾಲೆ ನೂರ ತೊಂಬತ್ತೊಂದು ವರ್ಷಗಳ ಇತಿಹಾಸ ಹೊಂದಿರುವಂಥ ಶಾಲೆ ವಿಶ್ವೇಶ್ವರಯ್ಯ ಇರ್ದಾ ಇಸ್ಮಾಯಿಲ್ ತಿಂಗತ್ ಹನುಮಂತಯ್ಯ ಪುಟ್ಟಣ ಚೆಟ್ಟಿ ಕೆ ಎಸ್ ರೆಡ್ಡಿ ಇಂತಹ ಮಹನೀಯರನ್ನು ಸೃಷ್ಟಿಸಿದಂತಹ ನಮ್ಮ ಶಾಲೆ ನಮ್ಮ ಶಾಲೆ ಮೇಲೆ ತುಂಬಾ ಅಭಿಮಾನವಾಗಿದೆ ಆ ಶಾಲೆ ಇನ್ನು ಹೆಚ್ಚಾಗಿ ಬೆಳೀರಿ ಮತ್ತೆ ಅದನ್ನು ಇನ್ನೂ ಹೆಚ್ಚು ಮಕ್ಕಳು ಅದರಿಂದ ಸಮಾಜಕ್ಕೆ ಟೀಚ್ ಮಾಡಿದಿರೋದ್ರಿಂದ ಶಿಕ್ಷಣಕ್ಕೆ ಸೇರಿದಾಗ ಯಾವ ರೀತಿ ಇತ್ತು ಈಗ ಯಾವ ರೀತಿ ಇದೆ ತುಂಬ ಜನಜಾತ್ರ ವ್ಯತ್ಯಾಸ ಇದೆ ಅದರಲ್ಲೂ ಗಂಡು ಮಕ್ಕಳಿಗೆ ಹೇಳ್ಕೊಡೋದು ನಾನು ಬಿಷಪ್ ಪಾಟನ್ ಟೀಚರ್ ಆಗಿರೋದು ಬಹಳ ಕಷ್ಟ ಅವ್ರನ್ನ ಅಂದರೂ ಕೂಡ ಆ ಎಲ್ಲ ಚಾಲೆಂಜಸ್ ಮಧ್ಯದಲ್ಲಿ ನಾವು ಒಳ್ಳೆಯ ಶಿಕ್ಷಣಗಳನ್ನು ಅವ್ರು ಕೊಡುತ್ತಾ ನಮ್ಮ ನನ್ನ ಟೀಚರ್ ಟೀಚರಾಗಿ ಸೊ ಕೆಮಿಸ್ಟ್ರಿ ಮಾಡಬೇಕಾದ್ರೆ ಮಕ್ಕಳಿಗೆ ಯಾವ ರೀತಿ ತಿಳಿಸ್ಬೇಕು ಮಾಡಬೇಕು ಎಂಬುದರ ಒಂದು ಅರ್ಥವನ್ನು ಅವರಿಗೆ Right. so i clear about we have to do and i came in ಿಸಿ ನಮ್ಮ ದಾರಿ ಮುಂದಿನ ಪೀರಿಗೆಯನ್ನು ತಿದ್ದುವ ಸಲುವಾಗಿ ಹಾಗೆ ಇರುವುದರಿಂದ ನಮ್ಮ ಸೇವೆಯನ್ನು ಗುರುತಿಸಿ ಕರೆದಿದ್ದಕ್ಕಾಗಿ ನಮಗೆ ವಂದನೆಗಳು ಹಾಗಾಗಿ ಈ ಕಾರ್ಯವನ್ನು ಹೀಗೆ ಮಾಡಲಿ ಅವರಿಗೆ ದೇವರು ಐಶ್ವರ್ಯ ಕೊಡಲಿ ಆರೋಗ್ಯ ಕೊಡಲಿ ಹಾಗೂ ಈ ಸೇವೆಗೆ ತಾವೆಲ್ಲರೂ ಕೈಗೊಳ್ಳೋದ್ರಿಂದ ನಮ್ಮ ನಮ್ಮ ಆಶ್ವಾಸನೆ ನಾವು ಮಕ್ಕಳನ್ನು ತಿದ್ದುತ್ತೇವೆ ಮತ್ತು ಸಮಾಜ ಬೆಳೆಸುತ್ತೇವೆ ಎಂದು ನಮಗೆ ಗರ್ವವಿದೆ ಗೌರವವಿದೆ ಧನ್ಯವಾದಗಳು ಫ್ಲಾಶ್ ಬ್ಯಾಕ್ ಇವೆಂಟ್ಸ್ಗಳಿಂದ ರವೀನ್ ಸರ್ ಅವರು ಆರ್ಗನೈಸ್ ಮಾಡುವಂತಹ ಈ ಒಂದು ಸಮಾರಂಭ ಇದೆ ಇದು ಹೀಗೆ ಹೆಚ್ಚೆಚ್ಚು ತುಂಬಾ ವರ್ಷಗಳ ಕಾಲ ಮುಂದುವರಿಬೇಕು ಹಾಗೆ ನಮ್ಮ ನನ್ನತ್ತ ಎಷ್ಟೋ ಸಾಧನೆ ಮಾಡಿದಂಥ ಟೀಚರ್ಸ್ಗಳಿಗೆ ಪ್ರೋತ್ಸಾಹ ಸಿಗಬೇಕು ಅಂತ ಕೇಳ್ಕೊತಾರೆ ಹೆಸರು ಮಂಜುಳ ವೆಂಕಟೇಶ್ ದೇಶಪಾಂಡೆ ಸರ್ಕಾರಿ ಪ್ರೌಢಶಾಲೆ ಬಾಗಲೂರು ಬೆಂಗಳೂರು ಉತ್ತರ ವಲಯ ನಾಲ್ಕು ನಾನು ಅಲ್ಲಿ ಪ್ರಥಮ ಭಾಷೆ ಕನ್ನಡ ಶಿಕ್ಷಕರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ ನನ್ನ ಶಾಲೆಯಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳು ಎಲ್ಲ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳು ತುಂಬ ಕ್ರಿಯೇಟಿವಿಟಿಯಾಗಿ ತುಂಬ ಆಕ್ಟಿವ್ ಆಗಿ ಮಕ್ಕಳು ಪಾಠಗಳನ್ನು ಕಲಿತಾರೆ ನಾನು ಒಂದು ಮೂವತ್ತು ವರ್ಷದಿಂದ ಪ್ರಥಮ ಭಾಷೆಯನ್ನು ಬೋಧನೆ ಮಾಡ್ತಾ ಇದ್ದೀನಿ ನನ್ನ ಶಾಲೆಯ ಬಗ್ಗೆ ತುಂಬ ಗೌರವ ಇದೆ ಆದರೆ ಈ ದಿನ ನಾನು ಎಲೆ ಮರೆ ಕಾಯಿಯಂತೆ ಇದ್ದಂಥ ನನ್ನನ್ನು ಗುರುತಿಸಿ ಈ ಒಂದು ಸಂದರ್ಭದಲ್ಲಿ ನನಗೆ ಉತ್ತಮ ಶಿಕ್ಷಕಿಯಂಥ ಪ್ರಶಸ್ತಿಯನ್ನು ನೀಡಿದ್ದು ನಿಜವಾಗ್ಲೂ ನನಗೆ ಹೆಮ್ಮೆ ಎನಿಸ್ತಾ ಇದೆ ಅದಕ್ಕಾಗಿ ಈ ಒಂದು ತಂಡಕ್ಕೂ ಹಾಗೂ ತಮ್ಮ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಾ ಇದೆ ಧನ್ಯವಾದ ಷ್ಟು ಗಣ್ಯರು ಸ್ಪೆಷಲಿ ಪ್ರಶಾಂತ್ ಸಂಬರ್ಗಿ ಸರ್ಗೂ ಕೂಡ ಮಾತಾಡ್ಸಿದೆ ಇವಾಗ ಈ ಕಾರ್ಯಕ್ರಮದಲ್ಲಿ ಟ್ರಸ್ಟ್ ಅಧ್ಯಕ್ಷರಾದ ಸರ್ ರಾವ್ ಇದ್ದಾರೆ ಅವ್ರಿಗೂ ಕೂಡ ಮಾತಾಡ್ತೀವಿ ಸರ್ ನಮಸ್ಕಾರ ನಮಸ್ತೆ ನನ್ನ ಹೆಸರು ಅಜಯ್ ಕುಮಾರ್ ಅಂತ ನಾನು ಬಯಸ್ಕೂಲಲ್ಲಿ ಕೆಲಸ ಮಾಡ್ತೇನೆ ಆದರೆ ಇದು ಒಂದು ಚಿಕ್ಕ ಹವ್ಯಾಸವಾಗಿ ಶುರು ಮಾಡಿದ್ದು ಹಾಡುಗಳಿಂದ ಫೋಟೋ ತೆಗೆಯೋದ್ರಿಂದ ಹಾಗಾಗಿ ಒಂದು ಗ್ರೂಪ್ ಲೈಕ್ ಮೈಂಡ್ ಎಡ್ ಟಿಂಗ್ ಒಂದು ಸಂಸ್ಥೆ ಒಂದು ಸಂಸ್ಥೆ ಕಟ್ಟಿ ಅದರ ಮೂಲಕ ನಾವು ಹಾಡೋ ಹಾಡೋದು ಅಥವಾ ಇನ್ನೊಂದಾಗಲಿ ಮತ್ತೊಂದಾಗಲಿ ಜೊತೆಯಲ್ಲಿ ಸೊಸೈಟಿಗೆ ಸಾಮಾಜಿಕವಾಗಿ ನಾವು ಏನು ಒಂದು ನಮ್ಮ ಒಂದು ಕಾಂಟ್ರಿಬ್ಯೂಷನ್ ಕೊಡ್ಬೋದು ಅನ್ನೋ ನಿಟ್ಟಿನಲ್ಲಿ ಈ ಥರ ಒಂದು ಚಿಕ್ಕ ಪುಟ್ಟ ಹೆಜ್ಜೆಗಳನ್ನ ತಗೊಳ್ತಾ ಇದ್ದೀವಿ ಇದು ನಮ್ಮ ಮೊದಲನೇ ಹೆಜ್ಜೆ ಶಿಕ್ಷಕನ ಅಭಿನಂದಿಸೋದು ಪುರಸ್ಕರಿಸೋದರಲ್ಲಿ ಇನ್ನೂ ಹಲವಾರು ರೀತಿಯಲ್ಲಿ ನಾವು ಸಾಮಾಜಿಕ ಕಳಕಳಿಗೆ ಆಗಿ ನಾವು ಒಂದು ಗ್ರೂಪಾಗಿ ಬಂದು ಈ ಒಂದು ಕಾರ್ಯಕ್ರಮವನ್ನು ನಡೆಸ್ತೇವೆ ಇನ್ನು ಮುಂದೆಯೂ ಇದೇ ರೀತಿ ನಡೆಯುತ್ತೆ ಅನ್ನೋ ಭರವಸೆ ನಾನು